ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಡಾಕ್ಟರ್ ವಿಐ ಪಾಟೀಲ್ ಫೌಂಡೇಶನ್ ಬೈಲಹೊಂಗಲ ಹಾಗೂ ಸಂಕಲ್ಪ ಅಕಾಡೆಮಿ ಧಾರವಾಡ ಇವರ ಸಹಯೋಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಉಚಿತ ತರಬೇತಿಯ ಪ್ರವೇಶ ಪರೀಕ್ಷೆಯನ್ನ ಬೈಲಹೊಂಗಲ ನಗರದ ಗಣಾಚಾರಿ ಕಾಲೇಜಿನಲ್ಲಿ ನಡೆಸಲಾಯಿತು. ಪರೀಕ್ಷೆಗೆ ಕ್ಷೇತ್ರದ ಎಲ್ಲ ಗ್ರಾಮದ ಉತ್ಸಾಹಿ ಯುವ ಸಮೂಹವೇ ಹರಿದು ಬಂದಿತ್ತು. ಉಚಿತ ತರಬೇತಿಯ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಸಾವಿರದ ಮುನ್ನೂರ ಐವತ್ತೇಳು ಅಭ್ಯರ್ಥಿಗಳು ತಮ್ಮ ಹೆಸರನ್ನು ನೋಂದಾಯಿಸಿ ಪರೀಕ್ಷೆಯನ್ನು ಬರೆದರು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿಶ್ವನಾಥ ಪಾಟೀಲ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ, ಯುವಕರು ಈ ದೇಶದ ಆಸ್ತಿ, ಯಾರು ಕೂಡ ದುಶ್ಚಟಗಳಿಗೆ ಬಲಿಯಾಗದೆ ನಾಡಿಗೆ ಕೀರ್ತಿ ತರಲಿ ಹಾಗೂ ಭವಿಷ್ಯದಲ್ಲಿ ಈ ಉಚಿತ ತರಬೇತಿಯ ಸದುಪಯೋಗ ಪಡೆದುಕೊಂಡು ಸರ್ಕಾರಿ ಹುದ್ದೆಗಳನ್ನು ಅಲಂಕರಿಸಿ ಮುಂದಿನ ಯುವ ಪೀಳಿಗೆಗೆ ಮಾದರಿಯಾಗಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಕಲ್ಪ ಅಕಾಡೆಮಿಯ ಅಧ್ಯಕ್ಷರಾದ ವಿಠಲ್ ಪಾಟೀಲ್, ಗಣಾಚಾರಿ ಕಾಲೇಜಿನ ಪ್ರಾಂಶುಪಾಲರಾದ ಸಿಬಿ ಗಣಾಚಾರಿ, ಬಿಜೆಪಿ ಮುಖಂಡರಾದ ಶ್ರೀಶೈಲ್ ಎಡಾಳಿ, ಮಹೇಶ್ ಹರ್ಕುನಿ, ಗಂಗಪ್ಪ ಗುಗ್ರಿ, ಜಗದೀಶ್ ಜಂಬಗಿ, ಬಾಳನಗೌಡ ಪಾಟೀಲ್, ರಿತೇಶ್ ಪಾಟೀಲ್, ಮಹಾಂತೇಶ್ ಕುಂಡ್ಲೂರ್, ಬಿಬಿ ಸಂಗನಗೌಡರ್, ಚಂದ್ರಶೇಖರ್ ಭರಮಣ್ಣವರ್, ವಿಜಿ ಪಾಟೀಲ್, ಸಿದ್ದಾರೂಢ ಹೊಂಡಪ್ಪನವರ್, ಚಂದನ್ ಕೌಜಲ್ಗಿ, ಶಿವಪ್ರಸಾದ್ ಪಾಟೀಲ್, ಬಸವರಾಜ್ ನೇಸರ್ಗಿ, ಮಡಿವಾಳಪ್ಪ ಚಳಕೊಪ್ಪ, ವಿಶಾಲ್ ಬೋಗೂರ್, ಆದರ್ಶ್ ಗುಂಡಗಾವಿ, ವರುಣ್ ಪಾಟೀಲ್ ಹಾಗೂ ಮಾಜಿ ಸೈನಿಕರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.